ಬರ್ಗೆಟ್ರೆ
ಹಾಯ್ ಹಾಯ್.
ಒಟ್ಟ ಹಲೋ ಅನ್ಬೇಡ್ರಿ. ಯಾರ್ಯಾರಕ್ಕೆ ಹಲೋ ಅಂತೀರಿ ಒಟ್ರಾಕಿ ಅಂತಂಬ್ರಿದ್ದಂಗೆ ನೋಡು.
ಏ ಹೂ ಅನ್ರಿ, ಹೂ ಅನ್ರಿ.
ಯಾಕೋ ಕಮ್ಮಿ ಮಾಡ. ಹಾ, ಈಗ ಹಾಯ್ ಅನ್ ನೋಡೋಣ.
ಹಾಯ್ ಹಾಯ್
ನೀ ಎಟ್ಟ ಬರಿಗಟ್ಟೆ. ಅಯ್ಯೋ ಅವಿ, ಅದು ಗಾಡಿ ಲೋಡ್ ಆಗೈತದ, ಗಾಡಿ ಲೋಡ್ ಆಗೈತದ.
hi. ಓ, ಒರಿಜಿನಲ್ ಚಾಯ್ಸ್ ಹೌದಲ್ಲ? ಒರಿಜಿನಲ್ ಚಾಯ್ಸ್ ಬ್ರ್ಯಾಂಡ್ ಏನದು?
ಅವಿ, ನಾವೊಂದು ಪ್ರಶ್ನೆ ಕೇಳ್ತೀನಿ, ಅದು ಬ್ರ್ಯಾಂಡ್ ಒರಿಜಿನಲ್ ಚಾಯ್ಸ್ ಅನ್ನೋದು ನಿನಗೆ ಹೆಂಗೆ ಗೊತ್ತ?
ಅದು ನಾವು ಅಲ್ಲಿ ರೋಡ್ ಹತ್ರ ಬರುವಾಗ ಇಂಥ ಪಾಕೆಟ್ಗಳು ಬಿದ್ದಿರ್ತಾವು.
ಅಂದ್ರ ರೋಡ್ನೇ ನೀ ಯಾವ ಯಾವ ಚಾಯ್ಸ್ ತೋತಾರ ಅನ್ನೋದು ಅನ್ನ ನೋಡಕ್ ಬಸ್ನಾಗ ಹತ್ತಿರ್ತಿ ಅಂದಂಗ ಆತ.
ಏ ಇಲ್ಲ, ಬಾರ್ ಒಳಗ್ ಜಾಸ್ತಿ ಹೋಗಿರ್ತಾರಲ್ಲ ಗಂಡ್ ಮಕ್ಳು.
ನೀ ಹೋಗಿದ್ದಿ
ಏ ಇಲ್ಲ ಇಲ್ಲ ಇಲ್ಲ, ಗಂಡ್ ಮಕ್ಳು ಗಂಡ್ ಮಕ್ಳು.
ಅವಿ, ನಿಮ್ಮ ಮಂದಿ ಇಲ್ಲ ಇಲ್ಲಿ ನೋಡಿ, ಅದು ಬರೀ ನಮ್ಮ ಮಂದಿನೇ ಐತಿ.
ಏ ನಮ್ಮ ಮಂದಿ ಇಲ್ಲ ಅಂತ, ಯಾಕಂದ್ರ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ತ್ಯಾಗಮಯಿ. ಎಲ್ಲರೂ ಗಂಡ್ಮಕ್ಳು ಮುಂದೆ ಬಿಟ್ಟು ನಮ್ಮ ಹೆಣ್ಮಕ್ಳು ಹಿಂದೆ ಕುಂತಾರ. ಬರ್ಲಿ ಒಂದ್ಸಲ ಜೋರಾಗಿ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ.
ಏನವ
ಹುಲಿ ಹುಲಿ ಹುಲಿ.
ಮತ್ತೆ ಎಲ್ಲಿ ಯಾಕದಾವ?
ಮತ್ತೆಲ್ಲಿರ್ಬೇಕು?
ಯಾವ್ದಾರ ಜಂಗಲ್ನ್ಯಾಗ ಕಾಡ್ನ್ಯಾಗ ಎಲ್ಲಾರು ಇರ್ಬೇಕು.
ಮತ್ತೆ ನೀವೇನ ಬಿಲ್ಡಪ್ ಕೊಡ್ತೀರಿ ನಾ ಹುಲಿ ಡಿ ಸಿಂಹ ಅದೀವಿ ಅಂತ.
ಏ ಅವಿ, ಇವು ಇಲ್ಲಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿನ, ಕಾಡ್ನ್ಯಾಗಿದ್ರು ಹುಲಿ ಹುಲಿನ ಇವು. ನೋಡಿ ಹೆಂಗದಾವ ಹುಲಿಗಳು.
ಅಯ್ಯ, ನಮ್ಮ ಹೆಣ್ಮಕ್ಳು ಇನ್ನೊಂದು ವಿಷಯ ಏನ್ ಗೊತ್ತೈತಿ? ನಮ್ಮ ಮನೆ ಒಳಗೆ ಇವ್ರೇನ್ ಹುಲಿ ಆಗಿರ್ತಾರ ಇಲಿ ಆಗಿರ್ತಾರ ಗೊತ್ತಾಗತ್ತಾ? ಇನ್ನು ಇಲಿ ಆಗ್ತಾರ ನನಗೆ ಗೊತ್ತು, ಮನಿ ಒಳಗೆ ಹೋಗೋಣ. ಹೌದಲ್ಲ? ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಹೆಣ್ಮಕ್ಳ ಪವರ್ ಏನ್ ನಮ್ಮದು ತೋರಿಸ್ಬೇಕು.
ಯಾವ ಸಾಕ್ ಬಿಡ್ರಿ ಬೈ, ನೀವ ನಾಲ್ಕು ಮಂದಿ ಹೊಡೆದ್ರಿ ಮತ್ತೆ ಎದ್ದು ಹೋದ್ರಿ ಮನೆಗೆ.
ಯಾಕ
ನಮ್ಮ ಮಂದಿ ನೋಡಿ ಈಗ ಬರೀ ಕೇಳೋದು ಬೇಡ.
ಎದ್ದು ಹೋಗಂಗಿಲ್ಲ? ಹಾ, ಅದೇ ಆಕ್ಚುಲಿ ನಾನು ಹೇಳ್ಬೇಕಾಗ ಹೊಡಿಬೇಕಂತ ಮಾಡಿದ್ರು.
ಆ
ಇಲ್ಲ ಇಲ್ಲ, ಚಪ್ಪಾಳೆ ಚಪ್ಪಾಳೆ.
ಮತ್ತ ಹಂಗಾರ ಹೇಳ.
ಏನ ಏ ನಮ್ಮ ಅಣ್ಣಂದ್ರು ಎಲ್ರು ಏ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಏ ನೀ ಎಲ್ಲಿ? ಅಯ್ಯೋ, ನಿನಗೆ ಚಡ್ಡಿನ ಹಾಕಕ್ ಬರಲ್ಲ, ನೀ ಪೋಸ್ಟ್ ಪಾಳ್ಯಕದಿಯ? ಅವ ನೋಡವ, ಸೇಮ್ ಡ್ರೆಸ್ ಹಾಕೊಂಬಂದನ್ ಕಲರ್.
ಏನದು?
ಹೌದಾ?
ನಾ ಹಾಕೊಂಬಂದಿದ್ ನೋಡಿ ಮನಿಗೆ ಹೋಗಿ ಶರ್ಟ್ ಹಾಕೊಂಡ್ ಬಂದಾನ. ಹೌದಲ್ಲ? ಏ ಹೂ ಅನ್ನು.
ಗಜಮ. ಹ್ಮ್ ಹ್ಮ್ ಗಜಮ.
What is this ಗಜ್ಮಾ? ಗಜ್ಮಾ ಅಂದ್ರೆ ಏನಾದ್ರು ಗೊತ್ತಾ ನಿಮಗೆ?
ಶಕ್ತಿ ಸರ್ ಕೇಳಿ ಹೇಳ್ತಾರ.
ನಮ್ಗೆ ಏನಾದ್ರು ಗೊತ್ತಾ?
ಅವಿ ಮೊದಲ ಬಳ್ಳೊಳ್ಳಿ ಮಂದಿ ಕೇಳ್ಬೇಡ, ಬಳ್ಳೊಳ್ಳಿ ಮಂದಿ ಉಳ್ಳುಳ್ಳಿ ಶಾಟಿ ಕಟ್ಟಿತಾರ ಅವ್ರು.
ಯಾಕ ನಮಗ್ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳಕತ್ತೀನಿ. ನಮ್ಗೆ ಏನಾರ ಗೊತ್ತಾ?
ನಿನಗೆ ಗೊತ್ತಾಗಕ್ಕಿಲ್ಲ?
ಹೌದು,
11 ಅಮಾಸೆ ಬಾ.
11 ಅಮಾಸಿ ಅಲ್ಲಿ ಮಠಕ್ಕೆ ಬರ್ಬೇಕಾ?
ಏ ನಮ್ಮ ಮಠ ಗಿಟ ಇಲ್ಲ, ಬರೇ ಕಬ್ಬಿನ ಪಡ.
ಮತ್ತೆ ಏ ಇಲ್ಲಿ ನಿಂಬಿಕಾಯಿ ಜಾಸ್ತಿ ಅದಾವ ಅಂತ. ಏ ನಂಬಿಕೆ ಬೆಳಿತಾರಲ್ಲ ಇಲ್ಲಿ.
ನನಗೆ ಗೊತ್ತಿಲ್ಲವ.
ಏ ಇಲ್ಲಿ ಏನ್ ಬೆಳಿತಾರ ಜಾಸ್ತಿ? ಕಬ್ಬ.
ಏಯ್ ಅಲ್ಲಿ ಮ್ಯಾಕ್ ಕೇಳಿ ಹೇಳ್ತಾರ ನಮ್ಮ ನೋಡ್ರಿ.
ಏನ್ ಬೆಳಿತಾರ? ಏನು?
ಬಾಲಿಕಾಯಿ ಬಾಲಿಕಾಯಿ ಅಂತ.
ಓ ಓ ಬಾಳಿಕೆ ಬೆಳಿತೀರಿ?
ಹ್ಞೂ, ಇಲ್ಲೇ ಅದ ನೋಡದ. ಏ ಅಲ್ಲನೇ ಅದು.
ಏ ಬರುವಾಗ ಒಂದ್ ತೊಂಬರ್ಬೇಕಿಲ್ಲ ನನಗೆ.
ಅಯ್ಯ ಅವಿ ತಡಿ, ಇದು ಯಾ ಗಿಡ
ಏ ಇದು ಇಲ್ಲ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ಲ? ನೀನು ನಾವು ಅದು ಹಸಿರು ಗಿಡ.
ಹಸ್ರು ಗಿಡ? ಏ ಇಲ್ಲ, ಅದು ಬ್ಯಾರೆ ಹೆಸರು ಇರ್ಬೇಕು ನೋಡು. ನನ್ಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೊಡ್ರಿ.
ಯಾರು ಯಾರು ಹೊಡಿಬೇಡ್ರಿ ನಾ, ದಯವಿಟ್ಟು ಅಣ್ಣತಮ್ರು.
ಅಯ್ಯ ಅವ್ರಿಗೆ ಹೊಟ್ಟೆ ಕಿಚ್ಚ. ನನ್ ನೋಡನೆ ನನ್ ಸಂಬಂಧ ಇಷ್ಟೆಲ್ಲ ಹುಡುಗರು ಬಂದಾರ ಗೊತ್ತೈತೇನು?
ತಡಿ ಒಂದ್ ನಿಮಿಷ, ಕ್ಲಿಯರ್ ಆಗಿಬಿಡ್ಲಿ.
ಹಾ
ಅಣ್ಣ, ಲಕ್ಷ್ಮಿ ನೋಡಕ್ಕೆ ಎಷ್ಟು ಮಂದಿ ಮಂದಿರ ಕೈ ಎತ್ರಿ?
ಏ ನಾ ಹೆಣ್ಮಕ್ಳಾರ ಎತ್ರಿ.
ಏಯ್ ಏಯ್ ಇಲ್ಲ ಬಾಯ್.
ಹಾ
ಅಣ್ಣ, ನಮ್ಮ ಮೈಲಾರಿನ ಇಡೀ ಟೀಮ್ ನೋಡಕ್. ಅವಿ ನೀ ನಾಳೆಗೆ ಬಿಡೋದು ಬಿಟ್ಟು ನಾ ಹೇಳೋ ಕೆಲಸ ಮಾಡಿ.
ಹಂಗಿಲ್ಲ, ಆಕ್ಚುಲಿ ನನ್ ಸಂಬಂಧ ಬಂದಾರ ಅವ್ರಿಗೆ ಒಂಥರ ಮುಜುಗರ, ಅವ್ರಿಗೆ ಮುಜುಗರ ಮುಜುಗರ.
ಅವಿ ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದಿಲ್ಲ ನಾವೀಗ.
ಹಾ ಅಯ್ಯ ನಾವ್ ಮೇಕಪ್ಪೇ ಮಾಡ್ಕೊಳಂಗಿಲ್ಲ.
ಅಯ್ಯ ಮೇಕಪ್ ಮಾಡಲಿಲ್ಲ ಅಂದ್ರೆ ನೀ ಚಂದ ಕಾಣೋದಲ್ಲ.
ಯಾವತ್ತು ಹೆಣ್ಮಕ್ಳು ಒರಿಜಿನಲ್ ಬ್ಯೂಟಿ ಗೊತ್ತಾ?
ಹೌದಾ?
ಹೌದು.
ನೋ,
ನಾವು ಬರ್ತೀವಿ ಅಂತ ಹೇಳಿ ನೀವು ಒಂದೊಂದ್ ತಾಸು ಮೇಕಪ್ ಮಾಡ್ಕೊಂಡಿರ್ತಿ ಕನ್ನಡಿ ಒಳಗಿಲ್ಲಿ,
ಯಾರು ಹೇಳ್ದಾರ ನೋಡ, ಏಯ್ ಉಟ್ಟ ಅರ್ಬಿ ಮ್ಯಾಗ ತೋಟ ಬಟ್ಟಿ ಮ್ಯಾಗ ಹೆಂಗ ಬಂದು ಕೂತಾವ. ಇದು ರಿಯಲ್ ಅಂದ್ರ
ಮತ್ತ ಮನಿ ಒಳಗ.
ಇದು ರಿಯಲ್. ಇದು
ಏ ಇಲ್ಲ, ರೀಲ್ ಇಲ್ಲ. ನಮ್ಮ ಹೆಣ್ಮಕ್ಳು ಯಾವತ್ತು ಬ್ಯೂಟಿಫುಲ್ ಗೊತ್ತೈತಿ. ಹುಟ್ಟುವಾಗ ನಾವು ಯಾವ ಫಲ ಗೋಡಂಬಿ ತಿಂದು ಎಲ್ಲ ಬೆಳೆದಿರ್ತೀವಿ ಗೊತ್ತಾ? ಅದಕ್ಕೆ ಇಟ್ಟು ವೈಟಾಗಿ ಕಾಣ್ತೀವಿ ನಾವು.
ಹುಟ್ಟುತ್ಲೆ ಆಪಲ್ ಚಲೋ
ಏ ಇಲ್ಲ, ರಸ ರಸ ಕುಡಿರ್ತೀವಿ ನಾವು, ರಸ ರಸ.
ಯಾವ್ದಾರದ?
ಕೇಸರಿ ಕೇಸರಿ
ಅಲ್ಲಿ ನಮ್ಮ ಮಾವನ ಕೇಳ, ನಮ್ಮ ಕಾಕನ ಹೇಳ್ತಾನು
ಮಾವ. ಏ ಚಂದದಲ್ಲ?
ಅಲ್ಲ.
ಹೌದು, ನಾ ನೋಡ್ಲೇ ಇಲ್ಲ.
ಒಮ್ಮೆ ಹೋಗೊಮ್ಮೆ ಸೀದಾ ಬಾಂಕ ನೋಡ.
ಮಾ ನಿನ್ನ ಹೆಸರೇನು?
ಅವನ ಹೆಸರು, ಕಾಕನ ಹೆಸರು ಗಜ್ಮ ಅಂತ.
ಏನು? ಅಯ್ಯ ನಮ್ಮ ಮಾವ ಗಜಮ ಅಂದ್ರೆ ಗೊತ್ತಿರ್ಲಿಕ್ಕಿಲ್ಲ ಮೋಸ್ಟ್ಲಿ, ಹೌದಲ್ಲ? ಮಾನಿ ಕರೆ ನಿನ್ನ ಹೆಸರೇನು?
ಅವಿ ಬ್ಯಾಡ ಬಾ, ಮೊದಲ ತಡದ ಮಳಿ ಯಾಕೆ ಬೇಕ?
ಯಾಕ? ಅಲ್ಲ, ನಮ್ಮ ಮಾವನ ಮೀಸಿ ಚಂದ ಅದಾವಲ್ಲ.
ಏ ನಿಮ್ ಮೀಸಿನ ಹಂಗಿರ್ಬೇಕಾದ್ರಿ ಮನಸ್ಸು ಹೆಂಗಿರ್ಬೇಕು?
ಏಯ್
ಏ ಮನಸ್ಸ ಏ
ಆ ಮನಸ್ ದೊಡ್ಡದೈತಿ.
ಏ ಫುಲ್
ಹಾ ಫುಲ್ ದೊಡ್ಡದೈತಿ, ಹೌದಲ್ಲ?
ಒಮ್ಮೆ ಒಳಗೆ ಹೋಗಿ ಬಾ, ನೋಡಿ ಬಾರವ್ವ, ಚಂದ ಅದನ ಅಂದೆ.
ಹಾ ಅದೇ ಅಂದೆ ನಾನು, ಅದ್ರ ಕೂತದ್ ನೋಡೆ ಅಂದೆಮ್ಮ.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನ, ಒಂದು ಹುಡುಗಿ ಹಿಂದೆ ಬೆನ್ನು ಹತ್ತದ ದೋಸ್ತ, 2 ಎಕರೆ ಹೊಲದಿಂದ ಬೆನ್ನು ಹತ್ತಿ ನೋಡು, ಒಂದು ವರ್ಷದೊಳಗ ದೋಸ್ತ ನಿನ್ನ ಹಿಂದೆ 10 ಹುಡುಗಿಯರ ಬೆನ್ನು ಹತ್ತಾರ.
ಏನದು? ಹಾ
ಮತ್ತ
ಅಯ್ಯ ಹತ್ತರ ನಾವು ಎಂಥವ್ರಿಗೆ ಬೆನ್ ಹತ್ತೀವಿ ಅಂದ್ರೆ ಡಾಕ್ಟ್ರು ಇಂಜಿನಿಯರ್ ಇಂಥರೆಲ್ಲ ಕಲ್ತಿರ್ಬೇಕು, ಗೌರ್ಮೆಂಟ್ ಜಾಬ್ ಇರಬೇಕು, ಅವಾಗ ನಾವು ಬೆನ್ ಹತ್ತಿ ಗೊತ್ತಾ?
ನೀ ಬಳ್ಳೊಳ್ಳಿ ಕಾರ್ಯಕ್ರಮ ಮುಗಿಸಿ ಊರಿಗೇನು ಹೋಗೋಲಿಕ್ಕೆ.
ಹಾ ಹೌದ್, ಮತ್ತ ನೌಕರಿ ನೌಕರಿ ಇರ್ಬೇಕು.
ಏಯ್ ಏಯ್ ಲೇ ಹೋಗುವ, ನಿಮಗ ಕೊಡ್ತೀನಿ, ಎದಕ್ಕೆ ಜಗಳಾಡ್ತೀರಿ ಇಬ್ರು ನೀವು?
ಏನ್ ಕೊಡೋದದು?
ಅವ್ರಿಬ್ರು ತ್ಯಾಕಿ ಬಿದ್ದಾರ.
ಹೌದಾ?
ನನಗೆ ಬೇಕು ನನಗೆ ಬೇಕತ್ತಾರ ಅವ್ರು.
ಏನದು ಬೇಕನ್ನೋದು?
ಏನ್ ಬೇಕ್ರಲೇ?
ಏನ್ ಬೇಕು ನಿಮಗ?
ಏಯ್ ಲಕ್ಷ್ಮಿ ಬೇಕತ್ ನೋಡಲ್ಲ. ಏಯ್ ಯಾಕ ಅಲ್ಲಿ ಕಾಕ ಉಣ್ಯಾಕ ಕೂತಾನ ಮ್ಯಾಗ, ಅವಂಗ ಸಿಕ್ಕಿಲ್ಲ ಇನ್ನು. ಅಯ್ಯ ನಿಮಗೆ ಅಪ್ಪಿ ನೀವು ಮುಗ್ದಿನ ಭೇಟಿಯಾರಿ
ಯಾರಿಗ್ ಭೇಟಿ ಆಗ್ಬೇಕು?
ನಮ್ಮ ಬೆಳ್ಳುಳ್ಳಿ ಹುಡುಗರಿಗೆ.
ನಾನಾ? ಏ ಬ್ಯಾಡ, ನಿಮ್ಮ ಮತ್ತೆ ಸೆಲ್ ನೀವು ಚಪ್ಪಾಳೆ ಹೊಡಂಗಿಲ್ಲ, ಏನೂ ಹೊಡಂಗಿಲ್ಲ, ನಾ ಯಾಕೆ ಭೇಟಿ ಆಗ್ಬೇಕು?
ನೀವ ನೋಡ ಈಗ ನೋಡ ಅನುಗುಡ್ರೆ ಬರ್ಲಿ ಜೋರ ಚಪ್ಪಾಳೆ.
ನಮ್ ತಮ್ಗಳ್ರೆ ಬರ್ರಿ ಚಪ್ಪಾಳೆ.
ಒಟ್ಟ ನೋಡವಿ ಹುಡುಗ್ಯಾರ ಅಣ್ಣ ತಮ್ಮ ಅಂದ್ರೆ ನಮ್ಗೆ ಕಿವಿನ ಕೇಳೋದಿಲ್ಲ.
ಮತ್ತೇನ್ ಅನ್ಬೇಕು?
ನಿಮ್ಮವ್ರು ನೀವು ಒಟ್ಟರು ಅಣ್ಣ ಅನ್ಕೊಂತ ಹೋದ್ರೆ ನಾವೇನು ಮಠಕ್ಕೆ ಹೋಗೋದ ಯಾವ್ದಾರ?
ಮತ್ತೇನ್ ಅನ್ಬೇಕು? ಮತ್ತೇನ್ ಅನ್ಬೇಕು?
ಅಣ್ಣ ನೀ ಮುಂದಕ್ಕೆ ಬಂದಿಯೋ, ನೀ ಮಾವ ಅನ್ನೋದಿರ್ಲಿ, ಮತ್ತೆ ಎಲ್ಲರೂ ಭಾವ ಅನ್ನೋದಾಗತ್ತಿಲ್ಲ ಮುಂದೆ ಬಂದ್ರ.
ಅಯ್ಯೋ ಅಯ್ಯೋ, ಇವ್ರೇನ್ ಮಕ್ಳಲ್ ಬಿಡು ಅಂದ್ರ ದೇವ್ರ ಮಕ್ಳು ಅಂದೆ,
ಮತ್ತ ಉಳ್ಕೊಂಡಿ ನೀ, ಇಲ್ಲಾಂದ್ರೆ ಬೆಳ್ಳುಳ್ಳಿ ಅಗಸಿನ ದಾಡ್ತಿದ್ದಿಲ್ಲ ನೀ. ಮೊದಲ ಅವಿ ಹೇಳಿ ಕೇಳಿ ಬೆಳ್ಳುಳ್ಳಿ ಮಂದಿ, ಇಂಡಿ ತಾಲೂಕು ಮಂದಿ ಅದ, ಯಾಕೆ ಬೇಕ ಯವ್ವ ನಿನಗ?
ದೇವ್ರ ಮಕ್ಳು ಇವ್ರು. ಹೌದಾ? ಅಯ್ಯೋ, ಯಾರಿದ್ರೇನು ಯಾರ್ ಬಿಟ್ರೇನು, ನಮ್ಮ ಮುಂದೆ ಎಲ್ಲ ಜೀರೋನೇ ಗೊತ್ತಾ?
ಹೌದಾ?
ಹೌದು ಹೌದು.
ಹೌದಾ? ನಾವೊಂದು ಪ್ರಶ್ನೆ ಕೇಳಿದ್ ಆನ್ಸರ್ ಮಾಡ್ತೀಯ?
ಹಾ, ಕೇಳು ಕೇಳು ಕೇಳು, ಏನ್ ಕೇಳ್ತಿ ಕೇಳು, ನಾವು ಹೇಳಕ್ ಪಟ್ ಪಟ್ ಅಂತ ಹೇಳ್ಬಿಡ್ತೀವಿ ನಾವು.
ನೋಡು ವಿಚಾರ ಮಾಡ. ಇಂಜಿನಿಯರ್ ಗೊತ್ತ ನಿಂಗ?
ಹಾ, ಗೊತ್ತು ಗೊತ್ತು.
ಕನ್ನಡದಾಗ ಏನಂತಾರ?
ಏ ಗೌಡರ್ ಇರ್ಬೇಕು ನೋಡು.
ಏಯ್ ಗೌಂಡ್ಯಾರ ಅನ್ನೋಂಗಿದ್ರೆ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಇಂಜಿನಿಯರ್ ಕಲಿ ಕೆಲಸ ಏನೈತಿ? ಇಲ್ಲೇ ಬಳ್ಳೊಳಗೆ ಯಾವ್ದಾರ ಮೇಸ್ತ್ರಿ ಕೈಗೆ ಹೋದ್ರೆ ಗೌಂಡಿ ಆಗ್ಬಿಡ್ತೀವಿ ನಾವು. ಇಲ್ಲೇ ಅದ ನೋಡಲ್ಲ, ಅದ ನಮ್ಮ ಮೇಸ್ತ್ರಿಗಳು ಇಲ್ಲೇ ಅದ ನೋಡಲ್ಲ.
ಏನಂತಾರ? ಹೌದನ? ಮನೆ ಕಟ್ಟೋರು.
ಮತ್ತ ಅವ್ರೇನ?
ಏ ಏನಂತಾರ ನಿಮ್ಗೆ ಯಾರಿಗ್ ಗೊತ್ತಿಲ್ಲ?
ಮತ್
ಆ ಗಜ ಗಜಮ ಅಂತ,
ನನಗೇನು ಗೊತ್ತ ಯಾವಾಗ ಗಜಮ?
ಗಜಮ ಅಂತಾರ ಅದಕ್ಕ.
ಹಾ, ಇಂಜಿನಿಯರಿಂಗ್ ಗಜಮ ಅಂತಾರ. ಏನು ಅಣ್ಣ, ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ಗೊತ್ತನ?
ಏನಂತಾರ?
ಅಭಿಯಂತರರು ಅಂತಾರ.
ಓ, ಅಭಿಯಂತರರು.
ಹಾ, ಕಾಕಾಗ ಏನಂತಾರ? ಏ ಹೋಲಿ, ಅವ್ಗ ಏನಂತಾರ?
ಯಾರಿಗೆ? ಅವಾಗ ಮದರ್, ಮದರ್, ಫಾದರ್,
ಹಾ, ಇಂಗ್ಲೀಷ್ನಾಗ. ತಂದಿಗೆ? ಅವ್ರ ಅಪ್ಪಗ?
ಗ್ರ್ಯಾಂಡ್ ಮದರ್.
ಅವ್ರ ಅಪ್ಪಗ?
ಹಾ, ಏನಂತಾರ?
ನನಗೆ ಗೊತ್ತಿದ್ರೆ ನಿನ್ನೆ ಕೇಳ್ತಿದ್ನ ಕೊಡಿ. ಓಕೆ, thank you. ಕೇಳಿ ಈಗ ಮುಂದಿನ ಗೆದ್ದೆ ಮತ್ತೊಂದು ಸೊಗಸಾದ.